ಎಲ್ರಿಗೂ ನಮಸ್ಕಾರ. Smaya Kalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆಯಿಂದ ಮಾಘಮಾಸ ಶುರು, ಅಂದರೆ ಜನವರಿ ಮೂವತ್ತನೇ ತಾರೀಕಿನಿಂದ ಮಾಘಮಾಸ ಶುರು ಆಗ್ತಾ ಇದೆ. ಈ ಮಾಘಮಾಸದಲ್ಲಿ ಗುರುವಾರದಿಂದ ಶುರು ಆಗ್ತಿರೋದ್ರಿಂದ ಈ ಒಂದು ವ್ರತನ ನೀವು ಪ್ರತಿ ಗುರುವಾರ ಮಾಡಿಕೊಂಡ್ರೆ ಎಂಥ ಫಲ ನಿಮಗೆ ಸಿಗುತ್ತೆ ಅಂತ, ಹಾಗೆ ಯಾವ ದೇವ್ರನ್ನ ಪೂಜಿಸಬೇಕು, ಎಷ್ಟು ವಾರ ಮಾಡಬೇಕು, ಇದರಿಂದ ನಮಗೆ ಏನೇನು ಲಾಭಗಳಾಗುತ್ತೆ ಅಂತ, ಈ ಮಾಘಮಾಸದಲ್ಲಿ ಮಾಡೋದ್ರಿಂದ ಏನೇನು ಫಲ ಸಿಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಪ್ಪತ್ತೊಂಬತ್ತನೇ ತಾರೀಕು ಅಮಾವಾಸ್ಯೆ, ಮೂವತ್ತನೇ ತಾರೀಕಿನಿಂದ ಮಾಘಮಾಸ ಶುರು ಆಗ್ತಾ ಇದೆ. ಅದರಲ್ಲೂ ಗುರುವಾರ ಮಾಘಮಾಸದಲ್ಲಿ ಈ ವ್ರತನ ಶುರು ಮಾಡೋದಕ್ಕೆ ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಈ ಗುರುವಾರ ಆಗಿಲ್ಲ ಅಂದರೆ ಮುಂದಿನ ಗುರುವಾರದಿಂದ ಕೂಡ ನೀವು ಶುರು ಮಾಡ್ಕೋಬೋದು. ಇವಾಗ ಮಾಘಮಾಸ ಇರೋದ್ರಿಂದ ಇಂಥ ಒಳ್ಳೆ ಕೆಲಸ ಮಾಡಿ ಅದ್ರ ಫಲ ಕೂಡ ನಿಮಗೆ ಆ ಲಕ್ಷ್ಮೀ ನಾರಾಯಣರಿಂದ ಮತ್ತು ಸಾಯಿಬಾಬರಿಂದ ಅಧಿಕ ಲಾಭ ಸಿಗುತ್ತೆ. ಈಗಿನ್ನೂ ಅಮಾವಾಸ್ಯೆ ಆಗಿದೆ, ಶುಕ್ಲ ಪಕ್ಷ ಮಾಘಮಾಸ ಗುರುವಾರ ನೀವು ಈ ವ್ರತನ ಶುರು ಮಾಡೋದ್ರಿಂದ ನೀವು ಅಂದ್ಕೊಂಡಿರೋ ಕೆಲಸ ಆಗುತ್ತೆ. ಗುರುವಾರ ಬೇಗ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಮಾಘಸ್ನಾನ ಮಾಡಿ, ಪೂಜೆ ಮಾಡಿ, ದೇವ್ರ ಮುಂದೆ ತುಪ್ಪದ ದೀಪಗಳನ್ನು ಅಂಟಿಸಿ, ಒಂದು ಸಣ್ಣ ಸಾಯಿಬಾಬಾ ವಿಗ್ರಹ ಅಥವಾ ಫೋಟೋ ಆದರೂ ಇದ್ದೇ ಇರುತ್ತೆ. ಪೂಜೆ ಮಾಡಿನೇ ನೀವು ಮನೆಯಿಂದ ಹೊರಗಡೆ ಹೋಗಬೇಕು. ಈ ದಿನ ಮಾಡೋದ್ರಿಂದ ಮಾಘಮಾಸ ಸ್ನಾನ ಕೂಡ ಆಗುತ್ತೆ ಮತ್ತು ಈ ವ್ರತನೂ ಕೂಡ ಶುರು ಮಾಡ್ದಂಗೆ ಆಗುತ್ತೆ. ಗುರುವಾರ ಮತ್ತು ಭಾನುವಾರ ಮಾಘಸ್ನಾನಕ್ಕೆ ತುಂಬಾ ಶ್ರೇಷ್ಠ. ಗುರುವಾರ ಒಳ್ಳೆ ಮನಸ್ಸಿನಿಂದ ಸಂಕಲ್ಪ ಮಾಡಿ ಗಣಪತಿಗೆ ಇಷ್ಟು ಗುರುವಾರ ಮಾಡ್ತೀರಾ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಐದು, ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು ವಾರ ಅಂದರೆ ಗುರುವಾರ ಅಂತ. ಸಾಯಿಬಾಬನ ಮುಂದೆ ಎರಡು ತುಪ್ಪದ ದೀಪ ಅಂಟಿಸಿ ಗಣಪತಿ ಪ್ರಾರ್ಥನೆ ಮೊದಲು ಮಾಡ್ಕೋಬೇಕು, ನಂತರ ಗುರುಗಳ ಪ್ರಾರ್ಥನೆ ಮಾಡ್ಕೋಬೇಕು, ಆಮೇಲೆ ಮನೆ ದೇವರ ಪ್ರಾರ್ಥನೆ ಮಾಡ್ಕೋಬೇಕು. ಸಾಯಿಬಾಬರನ್ನು ಯಾರು ಹೃದಯದಿಂದ ಪೂಜಿಸ್ತಾರೋ ಅಥವಾ ನೆನೀತಾರೋ ಅವರು ಸದಾ ಸಾಯಿಬಾಬರ ಕೃಪೆಯನ್ನು ಹೊಂದಿರ್ತಾರೆ. ಇವಾಗಂತೂ ಎಲ್ಲರೂ ಕೂಡ ಗುರುವಾರದಂದು ಸಾಯಿಬಾಬಾ ದೇವಸ್ಥಾನಕ್ಕೆ, ರಾಯರ ದೇವಸ್ಥಾನಕ್ಕೆ, ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗೋದು ಕೂಡ ರೂಢಿ ಮಾಡ್ಕೊಂಡಿರ್ತಾರೆ ಅಲ್ವಾ? ಅಲ್ಲದೆ ಆ ದಿನ ಅವ್ರಿಗೆ ಕೈಯಲ್ಲಿ ಆದಷ್ಟು ಬಿಸ್ಕೆಟು, ಬ್ರೆಡ್ಡು, ಬನ್ನು ಈ ಥರದ್ದೆಲ್ಲ ಸಂಜೆ ಆದಾಗ ಗುರುವಾರದ ಸಂಜೆ ದಾನ ಮಾಡ್ತಾರೆ. ಇದನ್ನು ಕೂಡ ತುಂಬಾ ಒಳ್ಳೆ ಫಲ ಸಿಗುತ್ತೆ ಅವ್ರಿಗೆ. ಕೆಲವರು ರಾಯರನ್ನು, ಇನ್ನು ಕೆಲವರು ದತ್ತಾತ್ರೇಯರನ್ನು, ಹಾಗೆ ಸಾಯಿಬಾಬರನ್ನು, ಈ ಥರ ಗುರುಗಳನ್ನು ಆರಾಧಿಸ್ತಾರೆ. ಗುರುವಾರ ಅಂದ್ರೇ ಗುರುಗಳ ದಿನ ಅಲ್ವಾ? ಗುರುವಾರ ಅಂತೂ ಸಾಯಿಬಾಬರಿಗೆ ಅರ್ಪಿಸಲಾಗಿದೆ. ಗುರುಗಳನ್ನು ಆರಾಧಿಸೋದಕ್ಕೆ ಜಾತಿ ಅಥವಾ ಧರ್ಮ ಲೆಕ್ಕಿಸದೆ ಎಲ್ಲರೂ ಕೂಡ ಆರಾಧಿಸ್ತಾರೆ. ಸಾಯಿಬಾಬರಿಗೆ ಹಳದಿ ಬಟ್ಟೆ ಅಂದರೆ ತುಂಬಾ ಇಷ್ಟ. ಅದಕ್ಕೆ ನಿಮ್ಮ ಹತ್ತಿರ ಫೋಟೋ ಅಥವಾ ವಿಗ್ರಹ ಇದ್ದರೆ ಹಳದಿ ಬಟ್ಟೆನ ಹಾಕಿಬಿಟ್ಟು ಅದ್ರ ಮೇಲೆ ಫೋಟೋ ಅಥವಾ ವಿಗ್ರಹ ಇಡಿ. ಮತ್ತು ಗುರುವಾರದಂದು ಹಳದಿ ಹೂಗಳನ್ನು ಅರ್ಪಿಸಿದ್ರೆ ತುಂಬಾ ಒಳ್ಳೆಯದು. ಇನ್ನು ನೀವು ನೈವೇದ್ಯಕ್ಕೆ ನಿಮ್ಮ ಕೈಯಲ್ಲಿ ಶಕ್ತಿ ಇದ್ದರೆ ಮಾತ್ರ ಹಳದಿ ಲಡ್ಡುಗಳಂತಹ ಸಿಹಿ ತಿಂಡಿನ ಅರ್ಪಿಸಬೇಕು. ಆಮೇಲೆ ಎಲ್ರಿಗೂ ಕೂಡ ನೀವು ಅದನ್ನು ಪ್ರಸಾದವಾಗಿ ಕೊಡ್ಬೋದು. ಗಣಪತಿ ಹತ್ರ ಮತ್ತು ಗುರುಗಳ ಹತ್ತಿರ ಮತ್ತು ಮನೆ ದೇವರ ಹತ್ರ ಸಂಕಲ್ಪ ಮಾಡ್ಕೊಂಡಾಗಿದ್ದಾದಮೇಲೆ ನೀವು ಓಂ ಸಾಯಿನಾಥಾಯ ನಮಃ ಅಂತ ಹೇಳಿ ಹನ್ನೆರಡು ಸಲ ಹೇಳ್ಕೋಬೇಕು. ಕೈಯಲ್ಲಿ ಹೂ ಮತ್ತು ಅಕ್ಷತೆ ಇಟ್ಕೊಂಡು ಹೇಳ್ಕೊಳ್ಳಿ. ನೈವೇದ್ಯಕ್ಕೆ ಬೇಕಾದರೆ ಹಾಲು ಅಥವಾ ಬಿಸ್ಕೆಟ್ಟು, ಬ್ರೆಡ್ಡು, ಈ ಥರ ಇಡ್ಬೋದು. ಮತ್ತು ಬನ್ನು ಕೂಡ ಇಡ್ಬೋದು. ಈ ಥರ ನೈವೇದ್ಯ ಮಾಡಿ ಮಹಾಮಂಗಳಾರತಿ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಅದರಲ್ಲೂ ಗುರುವಾರದ ದಿನ ಹಳದಿ ಬಟ್ಟೆನ ನೀವು ಕೂಡ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಈ ಒಂಬತ್ತು ಗುರುವಾರ ವ್ರತ ಮಾಡುವಾಗ ಕೂಡ ಒಂಬತ್ತು ವಾರನೂ ಕೂಡ ಹಳದಿ ಬಟ್ಟೆ ಹಾಕ್ಕೊಂಡು ಮಾಡಿದ್ರೆ ಒಳ್ಳೆಯದಾಗುತ್ತೆ. ಮತ್ತು ನೀವು ಹಿಂದಿನ ದಿನ ಎಷ್ಟು ಗಂಟೆಗೆ ಅಭಿಷೇಕ ಮಾಡ್ತಾರೆ ಅಂತ ತಿಳ್ಕೊಂಡು ಬಂದು ಆಗಲೇ ಎಳ್ನೀರನ್ನು ತೆಗ್ದು ಇಟ್ಕೋಬೇಕು. ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ತಗೊಳ್ಳಿ, ಒಂದು ಅಥವಾ ಎರಡು ಎಳ್ನೀರನ್ನು ಕೊಡಬೇಕಾಗುತ್ತೆ. ಮನೆಯಲ್ಲಿ ಪೂಜೆ ಮುಗಿಸಿ ನಂತರ ದೇವಸ್ಥಾನಕ್ಕೆ ಹೋಗಬೇಕು. ದಂಪತಿ ಸಮೇತ ಹೋದರೆ ಇನ್ನೂ ಒಳ್ಳೆಯದು. ಆಗಲ್ಲ ಅಂದರೆ ಗಂಡನಿಗೋಸ್ಕರ ಹೆಂಡತಿ ಹೋಗ್ಬೋದು, ಅಥವಾ ಹೆಂಡತಿಗೋಸ್ಕರ ಗಂಡ ಹೋಗ್ಬೋದು, ಅಥವಾ ಮಕ್ಕಳಿಗೋಸ್ಕರ ತಂದೆ ತಾಯಿ ಯಾರು ಬೇಕಾದರೂ ಹೋಗ್ಬೋದು. ಈ ಒಂದು ವ್ರತ ಮಾಡುವಾಗ ದಯವಿಟ್ಟು ನಾನ್ ವೆಜ್ಜನ್ನು ತಿನ್ನಬೇಡಿ. ಹಾಗೆ ಬ್ರಹ್ಮಚರ್ಯ ಕೂಡ ಪಾಲಿಸಬೇಕಾಗತ್ತೆ. ಆದಷ್ಟು ಮನೆಯಲ್ಲಿ ನಾನ್ ವೆಜ್ ಮಾಡದೇ ಇದ್ದರೆ ಒಳ್ಳೆಯದು. ಗುರುವಾರ ಮಾತ್ರ ನಾನು ಹೇಳ್ತಾ ಇರೋದು. ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಅಥವಾ ಊರಿಗೆ ಹೋಗಬೇಕು ಅಂದಾಗ ಆ ವಾರನ ಸ್ಕಿಪ್ ಮಾಡಿ ಮುಂದಿನ ವಾರದಿಂದ ಕಂಟಿನ್ಯೂ ಮಾಡಿಕೊಂಡು ಹೋಗ್ಬೋದು. ಆದರೆ ಗಣಪತಿಯ ಮುಂದೆ ಪ್ರಾರ್ಥನೆ ಮಾಡುವಾಗ ಸರಿಯಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಮನಸ್ಸಿನಿಂದ ಪ್ರಾರ್ಥನೆ ಮಾಡಿ. ಆವಾಗ ನಿಮ್ಮ ವ್ರತ ಮುಗಿಯೋವರೆಗೂ ಯಾವುದೇ ಅಡೆತಡೆ ಬರೋದಿಲ್ಲ. ನಿರ್ವಿಘ್ನವಾಗಿ ನೀವು ಎಷ್ಟು ವಾರ ಸಂಕಲ್ಪ ಮಾಡ್ತೀರೋ ಅಷ್ಟು ವಾರ ಸುಸೂತ್ರವಾಗಿ ಆಗುತ್ತೆ. ಈ ಒಂದು ವ್ರತ ಮಾಡೋದ್ರಿಂದ ನಮಗೆ ಏನು ಲಾಭ ಆಗುತ್ತೆ ಅಂದರೆ ನಮ್ಮ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಯಾರಿಗೆಲ್ಲ ತುಂಬ ಸಾಲ ಇದೆ, ತೀರಿಸೋದಕ್ಕೆ ಆಗ್ತಾಯಿಲ್ಲ, ನಾವೊಬ್ಬರಿಗೆ ಸಾಲ ಕೊಟ್ಟಿದ್ದೀವಿ, ನಮ್ಮ ಟೈಮ್ಗೆ ಅದು ಬರ್ತಾ ಇಲ್ಲ, ಯಾರಿಗೆ ಹಣಕಾಸಿನ ವಿಷಯದಲ್ಲಿ ತುಂಬಾ ಸಮಸ್ಯೆ ಇದೆ ಅಂದರೆ ಅದು ಬೇಗನೆ ನಿವಾರಣೆ ಆಗುತ್ತೆ. ನಿಮಗೇನಾದರೂ ಸಾಲ ಇದ್ದರೆ ಅದನ್ನು ತೀರಿಸೋದಕ್ಕೆ ಒದ್ದಾಡ್ತಾ ಇದ್ದರೆ, ನಮಗೆ ಯಾವ ದಾರಿನೂ ಕಾಣಿಸ್ತಾನೆ ಇಲ್ಲ ಅಂದಾಗ ನಾವು ಎಷ್ಟು ದುಡಿದ್ರೂ ಆ ಸಂಪಾದನೆ ನಮಗೆ ಸಾಕಾಗ್ತಾನೇ ಇಲ್ಲ. ಇನ್ನು ಯಾರಿಗಾದ್ರೂ ಸಾಲ ಕೊಟ್ಟಿದ್ದೀವಿ, ಅದನ್ನು ವಾಪಸ್ ತಗೊಳ್ಳೋದಕ್ಕೆ ಆಗ್ತಾನೇ ಇಲ್ಲ ಅಂದರೆ, ನಮ್ಮಿಂದ ದುಡ್ಡನ್ನು ತಗೊಂಡು ತುಂಬಾ ನಮಗೆ ಆಟ ಆಡಿಸ್ತಾ ಇದ್ದರೆ, ಯಾರಿಂದಲೋ ನಿಮಗೆ ಧನ ಸಹಾಯ ಆಗಬೇಕು ಅಂದರೆ ಈ ಒಂದು ಪರಿಹಾರನ ಮಾಡ್ಕೋಬೇಕು. ನೀವು ಮನೇನ ಕ್ಲೀನ್ ಮಾಡ್ತೀರಾ ಅಂದರೆ ಹುಣ್ಣಿಮೆ ಆದಮೇಲೆ ಮನೆ ಕ್ಲೀನ್ ಮಾಡಬೇಕು. ಮನೆಗೆ ಒಳ್ಳೊಳ್ಳೆ ವಸ್ತುಗಳನ್ನು ತರಬೇಕು ಅಂದರೆ ಅಮಾವಾಸ್ಯೆ ಆದಮೇಲೆ ತೊಗೊಂಡು ಬರಬೇಕು. ಇನ್ನು ನೀವು ವ್ರತಗಳನ್ನು ಶುರು ಮಾಡಬೇಕು ಅಂದರೆ ಅಮಾವಾಸ್ಯೆ ಆದಮೇಲೆ ಶುರು ಮಾಡಿ. ಯಾವುದೇ ವಾರ ಆಗಿರಲಿ, ನೀವು ಯಾವ ವ್ರತ ಮಾಡ್ತೀರಾ, ಯಾವ ವಾರ ಮಾಡ್ತೀರಾ, ನೀವು ಅಮಾವಾಸ್ಯೆ ಆದಮೇಲೆ ಶುಕ್ಲ ಪಕ್ಷ, ಹುಣ್ಣಿಮೆ ಆದಮೇಲೆ ಕೃಷ್ಣ ಪಕ್ಷ. ಮನೆ ಕ್ಲೀನ್ ಮಾಡೋದು, ಹಳೆಯ ವಸ್ತುಗಳನ್ನು ಮನೆಯಿಂದ ಹೊರಗಡೆ ಹಾಕೋದು, ಈ ಥರದ್ದೆಲ್ಲ ಇದ್ದರೆ ಹುಣ್ಣಿಮೆ ಆದಮೇಲೆ ಮಾಡಬೇಕು. ಮನೆಗೆ ಏನಾದರೂ ಹೊಸ ವಸ್ತುಗಳನ್ನು ತರ್ತೀರಾ, ಒಡವೆ ವಸ್ತ್ರ ಆಗಿರ್ಬೋದು, ಮನೆ ಬದಲಾಯಿಸೋದೇ ಆಗಿರ್ಬೋದು, ಮನೆಯಲ್ಲಿ ಪೂಜೆ ವ್ರತಗಳನ್ನು ಮಾಡೋದೇ ಆಗಿರ್ಬೋದು, ಇದನ್ನೆಲ್ಲ ನೀವು ಅಮಾವಾಸ್ಯೆ ಆದಮೇಲೆ ಮಾಡಬೇಕು.
ನಮ್ಮ ಜೀವನದಲ್ಲಿ ಯಾವಾಗಲೂ ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತಾರೆ. ನಮಗೆ ಒಳ್ಳೆ ದಾರಿ ತೋರಿಸ್ಬೇಕು ಅಂದರೆ ಗುರುವಿನ ಅನುಗ್ರಹ ಇರಬೇಕು. ಈ ಒಂದು ಸರಳವಾದ ಪರಿಹಾರನ ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ, ಹಾಗೆ ನಿಮ್ಮ ಸಮಸ್ಯೆಗೆ ಪರಿಹಾರನೂ ಸಿಗುತ್ತೆ. ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಇದೆ, ಅದು ಪ್ರತಿಯೊಂದು ಕೆಲಸದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಆರೋಗ್ಯ ಆಗಿರ್ಬೋದು, ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ನೀವು ಮಾಡುವಂತಹ ಏನೇ ಕೆಲಸ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಕೂಡ ಆಗಿರ್ಬೋದು, ಇದ್ರ ಮೇಲೆ ಎಲ್ಲನೂ ಕೂಡ ನೆಗೆಟಿವಿಟಿ ಆವರಿಸುತ್ತೆ. ಇದೆಲ್ಲ ಮೊದಲು ನಾವು ಕಡಿಮೆ ಮಾಡ್ಕೋಬೇಕು. ಅಂದರೆ ಕೆಲವೊಂದು ವಿಚಾರನ ನಾವು ತಿಳ್ಕೋಬೇಕು. ಗುರುವಾರ ದಿನ ತುಂಬ ಜನ ರಾಯರ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಕೆಲವರು ರಾಯರನ್ನು, ಇನ್ನು ಕೆಲವರು ದತ್ತಾತ್ರೇಯರನ್ನು, ಮತ್ತು ಇನ್ನು ಸ್ವಲ್ಪ ಜನ ಸಾಯಿಬಾಬ್ರನ್ನ ಆರಾಧನೆ ಮಾಡ್ತಾರೆ. ನಿಮಗೆ ಯಾವ ಗುರು ತುಂಬ ಇಷ್ಟ ಆಗ್ತಾರೋ ಅಂಥ ಗುರುಗಳನ್ನು ನಾವು ಆರಾಧನೆ ಮಾಡ್ತೀವಿ ಅಲ್ವಾ? ಅದರಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೆ ಗುರುವಾರದ ದಿನ ಬೆಳಗ್ಗೆ ಎಷ್ಟು ಗಂಟೆಗೆ ಅಭಿಷೇಕವನ್ನು ಮಾಡ್ತಾರೆ ಅಂತ ತಿಳ್ಕೊಬೇಕು. ಎಳ್ನೀರನ್ನು ತೊಗೊಂಡೋಗಿ ಕೊಡಿ. ಹಾಗೆ ಮಲ್ಲಿಗೆ ಹೂವನ್ನ ಒಂಬತ್ತು ಅಥವಾ ಇಪ್ಪತ್ತೊಂದು ಗುರುವಾರ ಸಾಯಿಬಾಬಾ ದೇವಸ್ಥಾನಕ್ಕೆ ಕೊಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ಹಣಕಾಸಿನ ವಿಚಾರದಲ್ಲಿ ತುಂಬಾ ಒಳ್ಳೆ ಪರಿಹಾರ ಇದು. ಜೀವನದಲ್ಲಿ ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇರೋರು, ಸಾಲಗಳಲ್ಲಿ ಸಿಕ್ಕಾಕೊಂಡು ಅದರಿಂದ ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ ಅನ್ನೋರು, ತುಂಬ ತೀವ್ರವಾದ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸ್ತಾ ಇರೋರು ಸಾಯಿಬಾಬಾ ದೇವಸ್ಥಾನಕ್ಕೆ ಒಂಬತ್ತು ಅಥವಾ ಇಪ್ಪತ್ತೊಂದು ಗುರುವಾರ, ಅದು ನಿಮ್ಮ ಶಕ್ತಿಗೆ ಅನುಸಾರ, ಇಲ್ಲಾಂದರೆ ಒಂದು ಅಥವಾ ಐದು ಗುರುವಾರನೂ ಮಾಡ್ಬೋದು. ಆದರೆ ಒಂಬತ್ತು ಗುರುವಾರ ಮಾಡಿದರೆ ಒಳ್ಳೆಯದು. ಒಂದು ಎಳನೀರನ್ನ ಹಿಂದಿನ ದಿನವೇ ತಂದು ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಸ್ವಲ್ಪ ಕಡೆ ಬೆಳಗ್ಗೆ ಸಿಗೋದೇ ಇಲ್ಲ, ಕಷ್ಟ ಆಗುತ್ತೆ. ಅದಕ್ಕೋಸ್ಕರನೇ ಹಿಂದಿನ ದಿನವೇ ಅದನ್ನು ಸ್ವಲ್ಪ ಮೇಲ್ಗಡೆ ಮಾತ್ರ ಕೊಚ್ಚಿಬಿಟ್ಟು ಓಪನ್ ಮಾಡಿಸಿ, ಅಂದರೆ ಪೂರ್ತಿ ಓಪನ್ ಅಲ್ಲ, ಮನೆಗೆಲ್ಲ ನೀವು ಪಾರ್ಸೆಲ್ ತರ್ತೀರಲ್ಲ ಆ ಥರ ಸ್ವಲ್ಪ ಮಾತ್ರ ಓಪನ್ ಮಾಡಿಸಿ ತೊಗೊಂಡು ಬಂದು ಇಟ್ಕೋಬೇಕು. ಇದ್ರ ಜೊತೆ ಒಂದು ಅಥವಾ ಎರಡು ಮೊಳ ಮಲ್ಲಿಗೆ ಹೂವು, ಅಭಿಷೇಕಕ್ಕೆ ಎಳ್ನೀರು, ಪೂಜೆಗೆ ಮಲ್ಲಿಗೆ ಹೂವನ್ನ ಕೊಡೋದ್ರಿಂದ ಹಣದ ಸಮಸ್ಯೆ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಇಷ್ಟೊತ್ತು ನೀವು ಮಾಘ ಮಾಸದ ಗುರುವಾರದ ಸಾಯಿಬಾಬಾ ವ್ರತನ ಯಾವ ರೀತಿ ಮಾಡೋದು ಅಂತ ತಿಳ್ಕೊಂಡ್ರಿ ಅಲ್ವಾ? ಇದರಿಂದ ಹಣಕಾಸಿನ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತಲೂ ತಿಳ್ಕೊಂಡ್ರಿ. ಈ ವ್ರತನ ಯಾರಿಗೆ ಹಣಕಾಸಿನ ಸಮಸ್ಯೆ ಇದೆಯೇ ಅವರೆಲ್ಲರೂ ಕೂಡ ನಾಳೆಯಿಂದ ಶುರು ಮಾಡಿ, ಅಂದರೆ ಜನವರಿ ಮೂವತ್ತನೇ ತಾರೀಕು ಗುರುವಾರದಂದು ಶುರು ಮಾಡಿ ನಿಮ್ಮ ಹಣಕಾಸಿನ ಸಮಸ್ಯೆ ಏನೇ ಇದ್ರೂ ಕೂಡ ನಿವಾರಣೆ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಈ ವಿಡಿಯೋನ ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಇಲ್ಲ ಸೇವ್ ಮಾಡಿಟ್ಕೊಳ್ಳಿ. ಇನ್ ಫ್ಯೂಚರ್ನಲ್ಲಿ ನಿಮಗೆ ಈ ವಿಡಿಯೋ ಯೂಸ್ ಆಗ್ಬೋದು. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಸರ್ವೇ ಜನ ಸುಖಿನೋ ಭವಂತು.